Hello friends, ಎಲ್ಲರಿಗೂ ನಮಸ್ಕಾರಗಳು. saigayatribysaikiranಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಮಗೆ ಒಂದು ಈ ಒಂದು ವಿಡಿಯೋದಲ್ಲಿ ಜ್ಯೇಷ್ಠ ಹುಣ್ಣಿಮೆಯಾಗ ಹಾಗೆ ಮತ್ತು ವಟಸಾವಿತ್ರಿ ವ್ರತದ ಒಂದು ಪೂಜಾ ವಿಧಾನ ಹಾಗೆ ಸಿದ್ಧತೆಗಳ ಬಗ್ಗೆ ಸಹ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣ ಅಂತೆ. ಮೊದಲು ನಮಗೆ ಈ ಹುಣ್ಣಿಮೆ ಯಾವಾಗ ಅಂತ ತಿಳಿಸ್ಕೊಟ್ಬಿಡ್ತೀನಿ. ಈ ಹುಣ್ಣಿಮೆ ನಮಗೆ ಜ್ಯೇಷ್ಠ ಮಾಸದ ಶುದ್ಧ ಹುಣ್ಣಿಮೆ ಒಂದು ಆಗಿರುವಂಥದ್ದು. ಈ ಒಂದು ಈ ಹುಣ್ಣಿಮೆಯಂದು ನಾವು ವಟಸಾವಿತ್ರಿ ವ್ರತನ ಸಹ ನಾವು ಆಚರಣೆ ಮಾಡ್ತೇವೆ. ಸೊ ಈ ಹುಣ್ಣಿಮೆ ನಮಗೆ ಪ್ರಾರಂಭವಾಗುವಂಥದ್ದು ಹತ್ತನೇ ತಾರೀಕು ಮಂಗಳವಾರ ಬೆಳಿಗ್ಗೆ ಹನ್ನೊಂದು ಗಂಟೆ ಮೂವತ್ತ ಆರು ನಿಮಿಷಕ್ಕೆ ಪ್ರಾರಂಭವಾದರೆ ಹನ್ನೊಂದನೇ ತಾರೀಕು ಬುಧವಾರ ಮಧ್ಯಾಹ್ನ ಒಂದು ಗಂಟೆ ಹದಿನಾಲ್ಕಕ್ಕೆ ಅದು ಮುಕ್ತಾಯಗೊಳ್ತದೆ. ಸೊ ನಮಗೆ ಮಧ್ಯಾಹ್ನ ಒಂದು ಗಂಟೆ ಹದಿನಾಲ್ಕು ನಿಮಿಷಕ್ಕೆ ಅದು ಮುಕ್ತಾಯಗೊಳ್ತದೆ. ಸೊ ಆದ್ದರಿಂದ ನಾವು ಈ ಹುಣ್ಣಿಮೆಯನ್ನು ಹನ್ನೊಂದನೇ ತಾರೀಕು ಬುಧವಾರ ಆಚರಣೆ ಮಾಡಬೇಕು. ಹಾಗೆ ವಟಸಾವಿತ್ರಿ ವ್ರತವನ್ನು ನಾವು ಹತ್ತನೇ ತಾರೀಕು ಮಂಗಳವಾರ ಆಚರಣೆ ಮಾಡಬೇಕಾಗಿರುವಂಥದ್ದು. ಸ್ವಲ್ಪ ಬದಲಾವಣೆಯನ್ನು ನೀವು ಮಾಡ್ಕೋಬೇಕಾಗಿರುತ್ತದೆ. ಸೊ ಆದ್ದರಿಂದ ನಾವು ವಟಸಾವಿತ್ರಿ ವ್ರತವನ್ನು ಮಂಗಳವಾರ ಹತ್ತನೇ ತಾರೀಕು ಆಚರಣೆ ಮಾಡ್ತೇವೆ. ಹಾಗೆ ಹುಣ್ಣಿಮೆ ನಮ್ಮ ಮನೆಯವರ ಪೂಜೆಯನ್ನು ನಾವು ಹನ್ನೊಂದನೇ ತಾರೀಕು ಬುಧವಾರ ಆಚರಣೆ ಮಾಡ್ತೇವೆ. ಅದರ ಜೊತೆಗೆ ನಾವು ಬುಧವಾರ ನಾವು ಹುಣ್ಣಿಮೆಯ ಜೊತೆಗೇ ಜ್ಯೇಷ್ಠ ಗೌರಿ ಅಥವಾ ಜ್ಯೇಷ್ಠ ಲಕ್ಷ್ಮೀ ಪೂಜೆಯನ್ನು ಸಹ ಮಾಡ್ತಾ ಇದ್ದೇವೆ. ಬನ್ನಿ ಪೂಜಾ ವಿಧಾನದಂತೆ ಯಾವ ಸಿದ್ಧತೆಗಳನ್ನು ಮಾಡಬೇಕು ಅನ್ನೋದಾದ, ನೀರು ನೀರನ್ನು ನೀವು ದೇವಸ್ಥಾನದ ಹತ್ತಿರದಲ್ಲಿ ಸಿಕ್ಕಿದ್ರೆ ಅಲ್ಲೇ ನೀವು ನೀವು ನೀರನ್ನು ತೆಗೆದುಕೊಂಡು ನೀವು ಹೋಗ್ಬೋದು ಪೂಜೆಗೆ. ಇಲ್ಲವಾದರೆ ನಿಮ್ಮ ಮನೆಯಿಂದ ಸಹ ಒಂದು ಕಲಸದಲ್ಲಿ ಅಥವಾ ಒಂದು ಬಾಟಲ್ನಲ್ಲಿ ಸಹ ನೀವು ತೆಗೆದುಕೊಂಡು ಹೋಗಬಹುದು. ಅರಿಶಿನ, ಕುಂಕುಮ, ಶ್ರೀಗಂಧ, ಅಕ್ಷತೆ ಮತ್ತು ಊದಿನ ಕಡ್ಡಿ, ಧೂಪ, ಕರ್ಪೂರ ಮತ್ತು ಬತ್ತಿ, ದೀಪಕ್ಕೆ ಹಾಕುವಂಥ ಬತ್ತಿ, ಎಣ್ಣೆ ಅಥವಾ ತುಪ್ಪ ಮತ್ತು ಅದು ದೀಪವನ್ನು ಸಹ ನೀವು ಸಿದ್ಧತೆ ಮಾಡ್ಕೊಂಡು ಹೋಗಿ. ಹಾಗೆ ಎಲೆ ಅಡಿಕೆ, ದಕ್ಷಿಣೆ, ಬಾಳೆಹಣ್ಣು ಮತ್ತು ಅರಿಶಿನ ಕುಂಕುಮದ ಪ್ಯಾಕೆಟು, ಬಳೆ ಅಷ್ಟೊಂದು ಸಹ ಇರಬಹುದು. ಹಾಗೆ ಕಡಲೆಕಾಳು ನೀವು ಹಿಂದಿನ ದಿವಸನೇ ಅಂದರೆ ರಾತ್ರಿ ಅಂದರೆ ಸೋಮವಾರ ರಾತ್ರಿಯೇ ನೀವು ಬೆ ನೀವು ಸ್ವಲ್ಪ ಕಡಲೆಕಾಳು ಅಂದರೆ ಕೆಂಪು ಕಡಲೆಕಾಳನ್ನು ನೀವು ರಾತ್ರಿ ನೀರಿನಲ್ಲಿ ನೆನೆಸ್ಕೊಂಡು ಇಟ್ಟಿರಿ. ಬೆಳಿಗ್ಗೆ ಅದನ್ನು ತೆಗೆದುಕೊಂಡು ಪೂಜೆಗೆ ಹೋಗಬಹುದು. ಸ್ವಲ್ಪ ಕಡಲೆಕಾಳು ಮತ್ತು ಹೂವು. ಹಾಗೆ ಎಷ್ಟು ಜನರಿಗೆ ನೀವು ಕುಂಕುಮವನ್ನು ಕೊಡ್ತೀರೋ ಅಷ್ಟು ಜನರಿಗೆ ನೀವು ಬ್ಲೌಸ್ ಪೀಸನ್ನು ಕೊಡ್ಬೋದು. ಇಲ್ಲವಾದರೆ ಕ ಸಿಂಪಲಾಗಿ ಎಲೆ ಅಡಿಕೆ, ದಕ್ಷಿಣೆ, ಕಡಲೆಕಾಳು, ತಾಂಬೂಲ ಹಾಗೆ ಹೂ ಅಷ್ಟನ್ನು ನೀವು ತೆಗೆದುಕೊಂಡು ಸಹ ಹೋಗಿದ್ರೆ ಸಹ ಸಾಕು. ಹಾಗೆ ಒಂದು ಹಳದಿ ಬಟ್ಟೆ ಮತ್ತು ಒಂದು ನಾಣ್ಯ ಅಂದರೆ ಐದು ರೂಪಾಯಿ ಒಂದು ನಾಣ್ಯವನ್ನು ಸಹ ತೆಗೆದುಕೊಂಡು ಹೋಗಬೇಕು. ಹಾಗೆ ದಾರ ಅಂಗ್ನೂಲು ಅದನ್ನು ನೀವು ಮರಕ್ಕೆ ಸುತ್ತ ಒಂದು ಸುತ್ತ ಹಾಕಬೇಕು. ಸೊ ಅದರಿಂದ ಅದನ್ನು ಸಹ ನೀವು ತೆಗೆದುಕೊಂಡು ಹೋಗಿ. ಹಾಗೆ ಅರಿಶಿನದ ಎರಡು ಉಂಡೆ, ಅದು ಯಾಕಪ್ಪ ಅಂತ ನಾನು ತಿಳಿಸ್ಕೊಡ್ತೀನಿ.
ಅರಿಶಿನದ ಉಂಡೆಯನ್ನು ನೀವು ಸ್ವಲ್ಪ ಅರಿಶಿನಕ್ಕೆ ಸ್ವಲ್ಪ ಶ್ರೀಗಂಧ ಹಾಗೆ ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಕಲಿಸ್ಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಗೌರಮ್ಮನನ್ನು ನೀವು ಎರಡು ಉಂಡೆಯನ್ನು ತೆಗೆದುಕೋಬೇಕು. ಆ ಥರ ನೀವು ಸ್ವೀಟನ್ನು ಮಾಡಿಕೊಳ್ಳಿ. ಹಾಗೆ ಎಲೆ ನೀವು ಎಲೆದಲ್ಲೇ ಸಹ ಸ್ವಲ್ಪ ಮಟ್ಟಿಗೆ ಜಸ್ಟ್ ನೀವು ತೆಗೆದುಕೊಂಡ್ರೆ ಒಳ್ಳೆಯದು. ಹಾಗೆ ಅಕ್ಕಿ ಹಿಟ್ಟು ನೀವು ರಂಗೋಲಿ ಹಾಕಬೇಕು. ಸೊ ಆದ ಕಾರಣ ಅಕ್ಕಿ ಹಿಟ್ಟನ್ನು ನೀವು ನೀವು ಸಿದ್ಧತೆ ಮಾಡಿಕೊಂಡ್ರೆ ಸಾಕು. ಮತ್ತು ಪೂಜಾ ವಿಧಾನ ಹೇಗೆ ಮಾಡಬೇಕು ಅನ್ನೋದಾದರೆ, ಹತ್ತನೇ ತಾರೀಕು ನೀವು ಬೆಳಿಗ್ಗೆ ತಲೆ ಮೇಲಿಂದ ಸ್ನಾನ ಮಾಡಿಕೊಂಡು ಮೊದಲು ನಿಮ್ಮ ಮನೆಯಲ್ಲಿ ಗಣೇಶನ ಪೂಜೆ, ನಿಮ್ಮ ಮನೆದೇವರ ಪೂಜೆ, ಕುಲದೇವರ ಪೂಜೆ ಮುಗಿಸ್ಕೊಂಡು ಉಪವಾಸವಿದ್ದೇನೆ ಈ ಪೂಜೆಯನ್ನು ಮಾಡಬೇಕಾಗಿರುವಂಥದ್ದು. ಇವತ್ತು ಸಾವಿತ್ರಿ ವ್ರತವನ್ನು ಆಲದ ಮರಕ್ಕೆ ನೀವು ಪೂಜೆ ಮಾಡಬೇಕಾಗಿರುತ್ತದೆ. ಈ ಆಲದ ಮರ ನೀವು ದೇವಸ್ಥಾನದ ಹತ್ರದಲ್ಲಿ ಸಿಗ್ತದೆ. ಸೊ ಈ ಆಲದ ಮರಕ್ಕೆ ನೀವು ಮೊದಲು ಮರವನ್ನು ಸ್ವಲ್ಪ ಮಟ್ಟಿಗೆ ನೀರನ್ನು ಹಾಕಿ ನೀವು ಅದನ್ನು ಶುದ್ಧಿ ಮಾಡ್ಕೋಬೇಕು. ಮರವನ್ನು ನೀವು ನೀರನ್ನು ಹಾಕಿ ಕೈಯನ್ನು ಮುತ್ತಿ ಅದನ್ನು ಉಜ್ಜಿ ಶುದ್ಧಿ ಮಾಡಿಕೊಂಡು, ಹಾಗೆ ಎಲ್ಲಿ ನೀವು ಪೂಜೆ ಮಾಡ್ತೀರೋ ಅಲ್ಲಿ ಸಹ ನೀವು ಸ್ವಲ್ಪ ಮಟ್ಟಿಗೆ ಅರಿಶಿನದ ನೀರನ್ನು ಹಾಕಿ ಶುದ್ಧಿ ಮಾಡಿಕೊಂಡು ಮರಕ್ಕೆ ನಾವು ಮೊದಲು ಶ್ರೀಗಂಧ ಅರಿಶಿನ ಕುಂಕುಮವನ್ನು ನೀವು ಹಚ್ಚಬೇಕು. ಅರಿಶಿನ ಕುಂಕುಮವನ್ನು ಹಚ್ಕೊಂಡು ನಂತರದಲ್ಲಿ ಕೆಳಭಾಗದಲ್ಲಿ ಎರಡು ವೀಳ್ಯದೆಲೆಯನ್ನು ಇಟ್ಟು ನೀವು ಸತ್ಯವಾನ್ ಮತ್ತು ಸಾವಿತ್ರಿ ಅಂತ ನೀವು ಎರಡು ಅರಿಶಿನದ ಉಂಡೆಯನ್ನು ನೀವು ನೀವು ಸೇತನ್ನು ಮಾಡಿಕೊಂಡು ಅದಕ್ಕೆ ಕುಂಕುಮವನ್ನು ಹಚ್ಚಿ ಗೆಜ್ಜೆ ವಸ್ತ್ರವನ್ನು ಹಾಕಿ ಸತ್ಯವಾನ್ ಸಾವಿತ್ರಿಗೆ ಇಬ್ಬರಿಗೆ ಸಹ ನೀವು ಗೆಜ್ಜೆ ವಸ್ತ್ರವನ್ನು ಹಾಕಬೇಕು. ಹಾಗೆ ಸಾವಿತ್ರಿಗೆ ನೀವು ಅರಿಶಿನ ಕೊಂಬಿನಿಂದ ಮಾಡುವಂಥ ಮಾಂಗಲ್ಯವನ್ನು ಸಹ ಹಾಕಬೇಕು. ಹಾಗೆ ಹೂಗಳಿಂದ ಅಲಂಕಾರ ಮಾಡಿ, ಹಾಗೆ ಮರಕ್ಕೆ ಸಹ ನೀವು ಹೂಗಳಿಂದ ನೀವು ಅಲಂಕಾರ ಮಾಡಬೇಕಾಗಿರುತ್ತದೆ. ಹಾಗೆ ಎಲ್ಲರೂ ತುಪ್ಪದ ದೀಪವನ್ನು ಹಚ್ಚಿರಿ, ಅದು ತುಂಬಾ ಶ್ರೇಷ್ಠವಾಗಿರುವಂಥದ್ದು. ಇಲ್ಲವಾದಲ್ಲಿ ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ ದೀಪ ಸಹ ನೀವು ಹಚ್ಚಬಹುದು. ಮತ್ತು ಪ್ರಸಾದವನ್ನು ಸಹ ನೀವು ತೆಗೆದುಕೊಂಡು ಒಂದು ಪುಟ್ಟ ಪುಟ್ಟದಾದ ಒಂದು ದೊಣ್ಣೆಗಳಲ್ಲಿ ನೀವು ಹಾಕ್ಕೊಂಡು ಹೋಗ್ಬಹುದು. ಅಂದರೆ ನೀವು ಕಡಲೆಕಾಳು ಸಹ ನೀವು ಇಡಬೇಕು. ಅದ್ರ ಜೊತೆಗೇ ಮೊಸರನ್ನ ಆಗಿರ್ಬೋದು, ಇಲ್ಲವಾದಲ್ಲಿ ಮತ್ತು ಚಿತ್ರಾನ್ನ ಆಗಿರ್ಬೋದು. ನೀವು ಒಂದು ಸಿಹಿ ಪ್ರಸಾದನ ಸಹ ನೀವು ಸ್ವೀಟನ್ನು ಮಾಡಿಕೊಂಡು ದೇವರ ಮುಂದೆ ಇಟ್ಟು ನೀವು ಪೂಜೆ ಮಾಡ್ಕೋಬಹುದು. ಹಾಗೆ ನೀವು ಊದಿನ ಕಡ್ಡಿಯನ್ನು ಬೆಳಗಿ ದೀಪವನ್ನು ಸಹ ಹಚ್ಕೊಂಡು ಸಾಂಬ್ರಾಣಿ ಅಂದರೆ ಧೂಪವನ್ನು ನೀವು ಹಚ್ಚಬೇಕು. ಧೂಪವನ್ನು ಹಚ್ಚಿದ ನಂತರ ನೀವು ಪಂಚಾಮೃತದಿಂದ ನೀವು ಪ್ರೋಕ್ಷಣೆ ಮಾಡಬೇಕು. ಏನು ನೀವು ಸತ್ಯವಾನ್ ಮತ್ತು ಸಾವಿತ್ರಿ ಅಂತ ನೀವು ಸ್ವೀಟನ್ನು ಮಾಡ್ಕೊಂಡಿರ್ತೀರೋ ಅರಿಶಿನದಿಂದ ಉಂಡೆ, ಅವರಿಗೆ ನಾವು ಪಂಚಾಮೃತ ಮೊದಲು ನಾವು ಶುದ್ಧೋದಕ ಸ್ನಾನ ಅಂದರೆ ಶುದ್ಧ ನೀರಿಂದ ಪ್ರೋಕ್ಷಣೆ ಮಾಡಿಕೊಂಡು ಪಂಚಾಮೃತ ಸಹ ನೀವು ಪ್ರೋಕ್ಷಣೆ ಮಾಡಿ ನಂತರ ಮತ್ತೊಂದು ಸಲ ನೀವು ನೀರನ್ನು ನೀವು ಪ್ರೋಕ್ಷಣೆ ಮಾಡಬೇಕು. ಈ ಪ್ರೋಕ್ಷಣೆ ಮಾಡುವಾಗ ನೀವು ಓಂ ಸತ್ಯ ಸಹಿತ ಸಾವಿತ್ರಿ ದೇವತಾಭ್ಯೋ ನಮಃ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ಅಂತ ಹೇಳ್ಕೊಂಡು ಪಂಚಾಮೃತ ಪ್ರೋಕ್ಷಣೆ ಮಾಡಿಕೊಂಡು ನಂತರ ಊದಿನ ಕಡ್ಡಿಯನ್ನು ಬೆಳಗಿ ನೀವು ಕಾಯಿನ ಒಡೆದು ಪೂಜೆ ಮಾಡಬೇಕಾಗಿರುತ್ತದೆ. ಇಷ್ಟು ನೀವು ಪೂಜೆ ಮಾಡಿಕೊಳ್ಳುವಂಥದ್ದು. ಪೂಜೆ ಎಲ್ಲ ಆಗಿದ ನಂತರ ನೀವು ಅಲ್ಲಿ ಪಕ್ಕದಲ್ಲಿ ಎಷ್ಟೆಲ್ಲ ಜನರು ಬಂದಿರ್ತೀರೋ ಅಷ್ಟರಿಗೆ ಸಹ ಕುಂಕುಮವನ್ನು ನೀವು ಕೊಡಬೇಕು. ಎಲೆ ಅಡಿಕೆ, ದಕ್ಷಿಣೆ, ಬಾಳೆಹಣ್ಣು ಮತ್ತು ಕಡಲೆಕಾಳು ಸ್ವಲ್ಪ ಪ್ರಸಾದನೂ ಸಹ ಇಟ್ಟರೆ ತುಂಬಾ ಒಳ್ಳೆಯದು. ಹಾಗೆ ಬ್ಲೌಸ್ ಪೀಸ್ ಬಾಳೆಹಣ್ಣು ಇರುವುದಾದರೆ ಅದನ್ನು ಸಹ ನೀವು ಒಂದು ಇಟ್ಟು ಕೊಡ್ಬಹುದು. ಅಷ್ಟು ಸಹ ತುಂಬಾ ಒಳ್ಳೆಯದು. ಕುಂಕುಮವನ್ನು ಕೊಟ್ಟು ಅವರಿಂದ ಆಶೀರ್ವಾದ ಒಂದು ತೆಗೆದುಕೊಂಡ ನಂತರ ನೀವು ಬರುವಾಗ ನಾನು ನಿಮಗೆ ಒಂದು ತಿಳಿಸ್ಕೊಟ್ಟಿದ್ದೀನಲ್ವ, ಒಂದು ಹಳದಿ ವಸ್ತ್ರ ಹಾಗೆ ಒಂದು ಐದು ರೂಪಾಯಿ ನಾಣ್ಯ ಅಂತ, ಅದನ್ನು ಕತ್ಕೊಂಡು ಮ ಮರದ ಕೊಂಬೆಗೆ ಅದನ್ನು ಕತ್ಕೊಂಡು ನೀವು ಪ್ರದಕ್ಷಿಣೆ ಮಾಡಿಕೊಂಡು ಬರಬೇಕು. ಪ್ರದಕ್ಷಿಣೆ ಹಾಕುವಾಗ ನೀವು ಎಷ್ಟು ಸುತ್ತನ್ನು ನೀವು ಹಾಕಬೇಕು ಅನ್ನೋದಾದರೆ ಐದು ಸುತ್ತ ಹಾಕ್ಬೋದು, ಒಂಬತ್ತು, ಏಳು, ಹನ್ನೊಂದು, ನೂರ ಎಂಟು ಸುತ್ತನ್ನು ಸಹ ಹಾಕ್ತಾರೆ. ಸೊ ಆ ರೀತಿ ನಿಮಗೆ ಇಷ್ಟ ಬಂದಾಗೆ ನಿಮಗೆ ಎಷ್ಟು ಎಷ್ಟು ಸಾಧ್ಯವೋ ಅಷ್ಟು ನೀವು ಸುತ್ತನ್ನು ಹಾಕಬೇಕು. ಐದು ಎಳೆಯ ಒಂದು ನೂಲಿಂದ ನೀವು ಸುತ್ತನ್ನು ಹಾಕ್ತಾ ಇರಬೇಕು. ಸೊ ನೀವು ಸುತ್ತನ್ನು ಸಹ ಹಾಕಿದ ನಂತರ ನೀವು ಏನೆಲ್ಲ ವಸ್ತುಗಳನ್ನು ಅಲ್ಲಿ ನೀವು ಇಟ್ಟಿರ್ತೀವೋ ಸ್ವಲ್ಪ ಮಟ್ಟಿಗೆ ನೀವು ಪ್ರಸಾದವನ್ನು ಸಹ ತೆಗೆದುಕೊಂಡು ಬಂದು, ಹಾಗೆ ಆರತಿ, ತೆಂಗಿನಕಾಯಿ ಏನು ನೀವು ಪೂಜೆ ಮಾಡಿರ್ತೀರೋ ಅಷ್ಟನ್ನು ಅಷ್ಟೇ ನೀವು ನೀವು ನಿಮ್ಮ ಜೊತೆ ತೆಗೆದುಕೊಂಡು ಬರಬಹುದು. ಹಾಗೆ ಸತ್ಯವಾನ್ ಸಾವಿತ್ರಿ ಏನು ನೀವು ಪೂಜೆ ಮಾಡ್ತೀರೋ ಅದೇ ಅಲ್ಲೇನೇ ಇರಲಿ. ಇಷ್ಟು ನೀವು ತೆಗೆದುಕೊಂಡು ಬಂದು ಮನೆಗೆ ನೀವು ಬಂದು ನೀವು ಆ ಪ್ರಸಾದವನ್ನು ಸೇವನೆ ಮಾಡಬಹುದು. ಹಾಗೆ ಉಪವಾಸ ಇದ್ದು ನೀವು ಪೂಜೆ ಮಾಡಬೇಕಾದ್ರಿಂದ ರಾತ್ರಿ ನೀವು ಊಟವನ್ನು ಮಾಡಬಹುದು. ಈ ರೀತಿ ನೀವು ಪೂಜೆ ಮಾಡಬೇಕಾಗಿರುವಂಥದ್ದು. ನೋಡೋದು ಫ್ರೆಂಡ್ಸ್, ಎಲ್ಲರಿಗೆ ಈ ವಿಡಿಯೋ ಇಷ್ಟವಾಗಿದೆ ನಾನು ಭಾವಿಸಿದ್ದೇನೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಮಂತ್ರ ಅನ್ನೋದಾದರೆ ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣಿ ಅಗ್ರತೋ ಶಿವರೂಪಾಯ ವೃಕ್ಷರಾಜಾಯ ನಮಃ. ಈ ಮಂತ್ರವನ್ನು ಹೇಳ್ಕೊಂಡು ನೀವು ಪೂಜೆಯನ್ನು ಮಾಡಬೇಕಾಗಿರುವಂಥದ್ದು. Thank you.